ಎಲ್ಲರಿಗೂ ನಮಸ್ಕಾರ. ಹಿರಿಯಜ್ಜಿ ಹೇಳುವ ಶಾಸ್ತ್ರ ಸಂಪ್ರದಾಯಗಳು. ನಮ್ಮ ಹಿರಿಯರು ಅದು ಮಾಡಬಾರದು, ಇದು ಮಾಡಬಾರದು ಎಂದು ಹೇಳುವುದು ಕೇಳಿರಬಹುದು. ಏನೆಲ್ಲ ಮಾಡಬಾರದು, ಯಾಕೆ ಮಾಡಬಾರದು ಎಂಬ ಹಿರಿಯರ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದು, ಬಾಳೆ ಎಲೆ ಹರಿಯಬಾರದು, ಏಕೆಂದರೆ ಸಾಲ ಮಾಡಿ ಕೆಟ್ಟವರಾಗುತ್ತಾರೆ. ಎರಡು, ಉಪ್ಪನ್ನು ಬಿಸಾಡಬಾರದು, ಏಕೆಂದರೆ ಬುದ್ಧಿಶಕ್ತಿ ಕಡಿಮೆ ಆಗುತ್ತದೆ. ಮೂರು, ಬೆಳಿಗ್ಗೆ ಎದ್ದ ಕೂಡಲೇ ಕಟ್ಟಿಗೆಯನ್ನು ನೋಡಬಾರದು, ಏಕೆಂದರೆ ಕಟ್ಟಿಗೆಯನ್ನು ಹೆಣ ಸುಡಲು ಬಳಸುವುದರಿಂದ ನೋಡಬಾರದು. ನಾಲ್ಕು, ಸಣ್ಣ ಮಕ್ಕಳು ಕಸ ಗುಡಿಸಿದರೆ ಮನೆಗೆ ನೆಂಟರು ಬರುತ್ತಾರೆ ಎಂದರ್ಥ. ಐದು, ಆಕಸ್ಮಿಕವಾಗಿ ಹಕ್ಕಿ ಜೋರಾಗಿ ಕೂಗಿದರೆ ಏನರ್ಥ? ಆ ದಿನ ಸಾವಿನ ಸುದ್ದಿ, ಗಲಾಟೆ ಸುದ್ದಿ ಕೇಳುವ ಸಾಧ್ಯತೆ ಇರುತ್ತದೆ. ಆರು, ಜೀರುಂಡೆ ಕೊಂದರೆ ಏನಾಗುತ್ತದೆ? ಜೀರುಂಡೆಯನ್ನು ಕೊಂದರೆ ತೆಂಗಿನ ಮರದಲ್ಲಿ ಒಳ್ಳೆಯ ಫಸಲು ಬರುತ್ತದೆ ಎಂಬ ಅರ್ಥ. ಏಳು, ಮನೆಯ ಮೆಟ್ಟಿಲಲ್ಲಿ ಕೂರಬಾರದು, ಏಕೆಂದರೆ ಸಾಲ ತೆಗೆದುಕೊಂಡವರು ಹಿಂತಿರುಗಿಸುವುದಿಲ್ಲ. ಎಂಟು, ಬೆಕ್ಕನ್ನು ಕೊಂದರೆ ಏನಾಗುತ್ತದೆ? ಬೆಕ್ಕನ್ನು ಕೊಂದರೆ ಶರೀರ ಸಾಯುವ ತನಕ ನಡುಗುತ್ತದೆ. ಒಂಬತ್ತು, ಏಡಿ ಮನೆಗೆ ಬಂದರೆ ಮಾಟ ಮಂತ್ರ ಆಗಿದೆ ಎಂದರ್ಥ. ಹತ್ತು, ಹತ್ತಿಯ ಮರ ಕಡಿಯಬಾರದು, ಒಂದು ವೇಳೆ ಕಡಿದರೆ ಅದನ್ನು ದೇವಸ್ಥಾನಕ್ಕೆ ಕೊಡಬೇಕು ಮತ್ತು ಪೂಜೆ ಮಾಡಿಸಬೇಕು. ಹನ್ನೊಂದು, ತೆಂಗಿನಕಾಯಿ ಗಡಿಯಲ್ಲಿ ಯಾವುದನ್ನು ಮೊದಲು ಹೆರಿಯಬೇಕು? ಹೆಣ್ಣು ಗಡಿಯನ್ನು ಮೊದಲು ಹೆರಿಯಬೇಕು, ಏಕೆಂದರೆ ಹೆಣ್ಣು ಮಕ್ಕಳಿದ್ದರೆ ಬೇಗ ಮದುವೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಹನ್ನೆರಡು, ತರಕಾರಿಗಳಲ್ಲಿ ಅತಿ ಶುದ್ಧವಾದ ತರಕಾರಿ ತೊಂಡೆಕಾಯಿ. ಇದನ್ನು ಮಾಂಸದೊಂದಿಗೆ ಬೆರೆಸಿ ಪಲ್ಯ ಮಾಡಿ ತಿನ್ನುವುದಿಲ್ಲ. ಹದಿಮೂರು, ಆಹಾರ ತಿನ್ನುವಾಗ ಪೊರಕೆಯನ್ನು ಹತ್ತಿರ ಇಡಬಾರದು, ಏಕೆಂದರೆ ಹೊಟ್ಟೆ ಉಬ್ಬರಿಸುತ್ತದೆ. ಹದಿನಾಲ್ಕು, ಗೃಹ ಪ್ರವೇಶದಂದು ಹಾಲು ಉಕ್ಕಿಸುವುದು ಏಕೆಂದರೆ ಮನೆ ಕೂಡ ಹಾಗೇನೆ ಸಂಪತ್ತಿನಿಂದ ತುಂಬಿ ತುಳುಕಲಿ ಎನ್ನುವ ಕಾರಣಕ್ಕೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.